ನಮಸ್ತೆ, Surabhi's Cuisine recipe ಚಾನಲ್ಗೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಎಲ್ಲಾ ತರಕಾರಿ ಹಾಕಿ ಅಕ್ಕಿ ರೊಟ್ಟಿ ಮಾಡೋದನ್ನ ತೋರಿಸ್ತಾ ಇದ್ದೇನೆ. ಬಾಕ್ಸ್ ಗಳಿಗೆ ತಗೊಳೋಕೆ ತುಂಬಾ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೆ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ನಾನು ಮಾಡೋದು ಹೇಗೆ ಮಾಡ್ತೀನಿ, ಏನೇನ್ ಸಾಮಾನುಗಳು ಬೇಕು ಅಂತ ಫಸ್ಟ್ ನೋಡ್ಕೊಂಡು ಬರೋಣ. ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೇನೆ. ಇದಾದ್ಮೇಲೆ ಎರಡು ಮೂಲಂಗಿನ ತುರ್ಕೊಂಡಿದ್ದೇನೆ, ಹಾಗೆ ಒಂದು ಅರ್ಧದಷ್ಟು ಎಲೆಕೋಸು, ಎರಡು ಕ್ಯಾರೆಟ್ ನ ತುರ್ಕೊಂಡಿದ್ದೇನೆ, ಸ್ವಲ್ಪ ಸ್ವಲ್ಪ ಹಸಿ ಕೊಬ್ಬರಿ, ಒಂದ್ ಎಂಟರಿಂದ ಹತ್ತು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ಮಾಡಕ್ಕೆ ಎಣ್ಣೆ ತಗೊಂಡಿದ್ದೇನೆ. ಒಂದ್ ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಅಕ್ಕಿ ಹಿಟ್ಟನ್ನ ಮೂರು ಕಪ್ಪಷ್ಟು ಹಾಕೊಂಡಿದ್ದೇನೆ. ಇದಕ್ಕೆ ಕ್ಯಾರೆಟು, ಎಲೆಕೋಸು, ಹಾಗೆ ಮೂಲಂಗಿ, ಹಸಿ ಕೊಬ್ಬರಿ ಸ್ವಲ್ಪ ಹಾಕೋತಾ ಇದೀನಿ ಅಷ್ಟೇ, ಇದ್ರೆ ಸ್ವೀಟ್ ಬಂದ್ಬಿಡುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರುವಂತ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಮೂರು ಟೀ ಸ್ಪೂನ್ ಅಷ್ಟು ಉಪ್ಪು ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೂಲಂಗಿ ಹಾಕಿರೋದ್ರಿಂದ ನೀರ್ ಬಿಟ್ಕೊಳ್ಳುತ್ತೆ. ಕ್ಲೀನಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನೀರ್ ಹಾಕೊಂಡು ಇದನ್ನ ಕಲ್ಸ್ಕೊತಾ ಇದ್ದೀನಿ. ನಾನು ತಣ್ಣೀರೇನೆ ಹಾಕೋತಾ ಇರೋದು. ನೀವು ಬೇಕಿದ್ರೆ ತುಂಬಾ ಸಾಫ್ಟ್ ಆಗಿ ಬೇಕು ಅಂತಂದ್ರೆ ಬಿಸಿ ನೀರ್ ಕೂಡ ಹಾಕೊಂಡು ಕಲ್ಸ್ಕೋಬಹುದು. ಫಸ್ಟೇ ಫುಲ್ ಹಿಟ್ಟನ್ನ ಕಲ್ಸ್ಕೋತಿಲ್ಲ, ಯಾಕೆಂದ್ರೆ ತುಂಬಾ ಉಪ್ಪು ಹಾಕಿರೋದ್ರಿಂದ ಮೂಲಂಗಿ ಉಪ್ಪು ನೀರ್ ಬಿಟ್ಬಿಡುತ್ತೆ ಅಂತ. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಈ ತರ ಒಂದೊಂದನ್ನ ಉಂಡೆ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಆದ್ರೆ ರೊಟ್ಟಿ ಹಿಟ್ಟು ರೆಡಿ ಇದೆ ತಟ್ಟಕ್ಕೆ. ರೊಟ್ಟಿನ ಇದು ನಾನು ತಟ್ಟಿರೋದು ಈ ತರ ಶೀಟಲ್ಲಿ ತಟ್ತಾ ಇದ್ದೀನಿ. ತಟ್ಟಕ್ಕಿಂತ ಮುಂಚೆ ಒಂದು ಕಾವಲಿನ ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಒಂದು ಶೀಟ್ ಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅಂಡ್ ಈ ರೊಟ್ಟಿ ಶೀಟು ನಿಮ್ಗೆ ಎಲ್ಲಾ ಅಂಗಡಿಗಳಲ್ಲೂ ಸಿಗುತ್ತೆ, ಅಥವಾ ಹೋಳಿಗೆ ಶೀಟ್ ಅಂತ ಕೇಳಿದ್ರು ಕೊಡ್ತಾರೆ. ಇದ್ರೊಳಗೆ ನೀವು ತೆಳ್ಳಗೂ ತಟ್ಕೋಬಹುದು, ಹಾಗೆ ರೊಟ್ಟಿ ಸ್ವಲ್ಪನೂ ಮುರಿಯೋದಾಗ್ಲಿ ಅವೆಲ್ಲ ಏನೂ ಆಗಲ್ಲ. ಸ್ವಲ್ಪ ಸ್ವಲ್ಪ ಕೈ ಎಣ್ಣೆ ಮಾಡ್ಕೊಂಡ್ರೆ ತಟ್ಟೋದು ಈಸಿ ಆಗತ್ತೆ. ಬರಲ್ಲಲ್ವಾ? ಒಂದು ಕಾವಲಿ ಮೇಲೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೇನೆ. ಈಗ ತಟ್ಟಿದ ಶೀಟನ್ನ ಈ ತರ ಕಾವಲಿ ಮೇಲೆ ಬೋರ್ ಹಾಕಿ ರೊಟ್ಟಿ ಈ ತರ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡು ತಟ್ಕೋಬೇಕು. ಮೇಲೂ ಒಂದು ಸ್ಪೂನ್ ಅಷ್ಟು ಎಣ್ಣೆ. ಒಂದು ಸೈಡ್ ಆಲ್ಮೋಸ್ಟ್ ಬೆಂದಿದೆ, ಇದನ್ನ ತಿರುಗಿಸ್ತಾ ಇದ್ದೇನೆ. ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಸೊ ರೊಟ್ಟಿನ ಸರ್ವ್ ಮಾಡಕ್ಕೆ ರೆಡಿ ಇದೆ. ಬಿಸಿ ಬಿಸಿಯಾಗಿರುವಂತ ವೆಜಿಟೇಬಲ್ ರೊಟ್ಟಿ ರೆಡಿ ಇದೆ. ತುಂಬಾ ಟೇಸ್ಟಿಯಾಗಿ ಇರುವಂತಹ ವೆಜಿಟೇಬಲ್ ರೊಟ್ಟಿ ರೆಡಿ ಆಗಿದೆ. ಅಂಡ್ ಸ್ವಲ್ಪ ಕ್ಯಾರೆಟ್ ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಮೇಲೆ ಬರುತ್ತೆ, ಹಾಗಾಗಿ ಜಾಸ್ತಿ ಮೆಣಸಿನ್ಕಾಯಿ ಹಾಕೋದು. ಇದು ಇದೇ ತರ ತಿನ್ನಕ್ಕೂ ಚೆನ್ನಾಗಿರುತ್ತೆ, ಅಥವಾ ಏನಾದ್ರು ಕಾಯಿ ಚಟ್ನಿ ಜೊತೆ ತಿಂತೀರಾ ಅಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, ಅಥವಾ ತುಪ್ಪದ ಜೊತೆನೂ ತಿನ್ಬೋದು. ಬಟ್ ನಮ್ಗೆ ಇದೇ ತರ ತಿನ್ನಕ್ಕೆ ಇಷ್ಟ ಅಂತ ಸರ್ವ್ ಮಾಡ್ತಾ ಇದೀನಿ. ಹೋಪ್ ನಿಮ್ಗಳಿಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ರೊಟ್ಟಿನ ನೀವುಗಳು ಟ್ರೈ ಮಾಡಿ ನೋಡಿ. ಅಂಡ್ ನಿಮ್ಮ ಮನೇಲಿ ಬೇರೆ ಏನಾದ್ರು ತರಕಾರಿ ಇದ್ರೆ ಅದನ್ನು ಹಾಕಿ ಸಹ ಟ್ರೈ ಮಾಡ್ಕೋಬಹುದು. ಇನ್ನಷ್ಟು ರೆಸಿಪೀಸ್ ಬೇಕು ಅಂತಂದ್ರೆ ನಮ್ಮ ಚಾನೆಲ್ surabhis cuisine ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮಿಸ್ ಮಾಡ್ಬೇಡಿ. ನಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ಫಾಲೋ ಮಾಡೋದನ್ನ ಮಿಸ್ ಮಾಡ್ಬೇಡಿ. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ stay healthy and take care.